ಮುಖಂಡರಾದಂಥ ಚಿನ್ನಸ್ವಾಮಿ ಅವರೇ, ಅಣ್ಣ ನಿಖಿಲ್ ಅಣ್ಣ, ಎಲ್ಲ ಮುಖಂಡರುಗಳಿಗೂ ನಾನು ವಂದಿಸಿ ನಂದೆರಡು ಮಾತು ಮುಗಿಸ್ ಮುಗಿಸ್ತೀನಿ. ಇರೋಣ. ನಿಖಿಲ್ ಅಣ್ಣವರೇ, ಕನಕಪುರದಲ್ಲಿ ಏನಾಗಿದೆ ಅಂದ್ರೆ ಎಲ್ಲಾರು ನಿಮ್ಮ ಬಗೆಲೇ ಆಗ್ಲಿ, ಕುಮಾರಣ್ಣವರ ಬಗೆಲೇ ಆಗ್ಲಿ, ದೇವೇಗೌಡವ್ರ ಬಗ್ಗೆ ತಪ್ಪು ಕಲ್ಪನೆ ಕಳಿಸ್ತಾರೆ. ನೀವು ಇಲ್ಲಿ ಇಲ್ಲಿಂದ ಮಾಡಿ ಲಾಸ್ಟಲ್ಲಿ ಕೈ ಬಿಡ್ತಾರೆ ಅಂತ ಜನ ಹೇಳೋದು ಅದನ್ನೇ. ಆ ತರನ ನೀವು ಹುಸಿಗೊಳಿಸ್ಬೇಕು. ಕನಕಪುರಕ್ಕೆ ನೀವು ತಿಂಗಳಿಗೊಂದ್ಸಾರಿ ಅಲ್ಲಿ ಮದುವೆ ಆಗ್ಲಿ, ಏನೇ ಸಮಾರಂಭ ಆಗ್ಲಿ, ನೀವು ಭೇಟಿ ಕೊಟ್ಟು ಕನಕಪುರದಲ್ಲಿ ನಿಮ್ಮ ನಿಮ್ಮ ಹೆಸರನ್ನ ಕನಕಪುರದಲ್ಲಿ ನೆಕ್ಸ್ಟ್ ವಿಧಾನಸಭೆಗೆ ನಾವು ನಿಮ್ಮನ್ನೇ ನಿಲ್ಲಿಸ್ತೀವಿ. ಬೇಕಿದ್ರೆ ಅಲ್ಲಿ ಮೂರ್ ಕಡೆ ಏನ್ ಸೋಲ್ಸವ್ರೆ, ಕನಕಪುರದಲ್ಲಿ ನಿಮ್ಮನ್ನ ಗೆಲ್ತೀವಿ. ಡಿ ಕೆ ಶಿವಕುಮಾರ್ ಎಂತ ಹುಲಿ ಆಗ್ಲಿ, ನಾವು ನಿಮ್ಮಿಂದ ನೇತಾರರಾಗಿ ಗೆಲ್ತೀವಿ. ಕನಕಪುರಕ್ಕೆ ಬಂದು ನಿಂತ್ಕೊಳ್ಳಿ. ನೀವೇನಾರ ಸೋತ್ ಬಿಟ್ರೆ ನಾವ್ ಯಾರು ವೇದಿಕೆ ಮೇಲೆ ಬರಲ್ಲ. ಕನಕಪುರಕ್ಕೆ ಬಂದು ನಿಂತ್ಕೊಳ್ಳಿ. ಅವ್ರು ಎಂತ ದೊಡ್ಡವ್ರು ಇರ್ಲಿ, ಅವ್ರು ಎಷ್ಟೇ ದುಡ್ಡು ತರ್ಲಿ, ನಿಮ್ನ ಗೆಲ್ಸ್ಲಿಲ್ಲ ಅಂದ್ರೆ ನಾವ್ ಯಾರು ಮುಖಂಡರುಗಳು ನಿಮ್ಮ ನಿಮ್ ಮುಂದೆ ನಿಮ್ ಮನೆ ಮುಂದೆನೂ ಬರಲ್ಲ, ಈ ವೇದಿಕೆ ಮೇಲೆ ಬರಲ್ಲ. ನಾವು ಜೆ ಡಿ ಎಸ್ ಅವರಲ್ಲ. ನೀವು ಮೂರ್ ಬಾರಿ ಸೋತಿರ್ಬೋದು. ಕನಕಪುರ ದಳಕ್ಕೆ ಎಂತ ಬೇಸ್ ಅಂತ ನೀವು ತಿಳ್ಕೊಳ್ಳಿ. ಚನ್ನಪಟ್ಟಣದಲ್ಲಿ ಮೋಸ ಮಾಡಿರ್ಬೋದು, ರಾಮನಗರದಲ್ಲಿ ಮೋಸ ಮಾಡಿರ್ಬೋದು. ಕನಕಪುರ ಜನತೆ ದೇವೇಗೌಡರಿಂದ, ಕುಮಾರಸ್ವಾಮಿಯಿಂದ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ನಾವು ಮೋಸ ಮಾಡಲ್ಲ. ನಾವೇನಾರು ನಿಮ್ಮನ್ನ ಸೋಲಿಸಿದ್ರೆ ನಿಮ್ ಮನೆ ಬಾಗ್ಲಿಗೂ ಬರಲ್ಲ. ನೀವು ನೆಕ್ಸ್ಟ್ ಕನಕಪುರದಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸಿ ಮುಂದೆ ಎ ಮಂಜಣ್ಣವ್ರು ಮಾತಾಡ್ತಾರೆ ಅಂತ ನಾವು ಕೇಳ್ಕೊತಾ ಇದೀವಿ. ಮುಖಂಡರಾದಂಥ ಚಿನ್ನಸ್ವಾಮಿ ಅವರೇ, ಅಣ್ಣ ನಿಖಿಲ್ ಅಣ್ಣ, ಎಲ್ಲ ಮುಖಂಡರುಗಳಿಗೂ ನಾನು ವಂದಿಸಿ ನಂದೆರಡು ಮಾತು ಮುಗಿಸ್ ಮುಗಿಸ್ತೀನಿ. ಇರೋಣ. ನಿಖಿಲ್ ಅಣ್ಣವರೇ, ಕನಕಪುರದಲ್ಲಿ ಏನಾಗಿದೆ ಅಂದ್ರೆ ಎಲ್ಲಾರು ನಿಮ್ಮ ಬಗೆಲೇ ಆಗ್ಲಿ, ಕುಮಾರಣ್ಣವರ ಬಗೆಲೇ ಆಗ್ಲಿ, ದೇವೇಗೌಡವ್ರ ಬಗ್ಗೆ ತಪ್ಪು ಕಲ್ಪನೆ ಕಳಿಸ್ತಾರೆ. ನೀವು ಇಲ್ಲಿ ಇಲ್ಲಿಂದ ಮಾಡಿ ಲಾಸ್ಟಲ್ಲಿ ಕೈ ಬಿಡ್ತಾರೆ ಅಂತ ಜನ ಹೇಳೋದು ಅದನ್ನೇ. ಆ ತರನ ನೀವು ಹುಸಿಗೊಳಿಸ್ಬೇಕು. ಕನಕಪುರಕ್ಕೆ ನೀವು ತಿಂಗಳಿಗೊಂದ್ಸಾರಿ ಅಲ್ಲಿ ಮದುವೆ ಆಗ್ಲಿ, ಏನೇ ಸಮಾರಂಭ ಆಗ್ಲಿ, ನೀವು ಭೇಟಿ ಕೊಟ್ಟು ಕನಕಪುರದಲ್ಲಿ ನಿಮ್ಮ ನಿಮ್ಮ ಹೆಸರನ್ನ ಕನಕಪುರದಲ್ಲಿ ನೆಕ್ಸ್ಟ್ ವಿಧಾನಸಭೆಗೆ ನಾವು ನಿಮ್ಮನ್ನೇ ನಿಲ್ಲಿಸ್ತೀವಿ. ಬೇಕಿದ್ರೆ ಅಲ್ಲಿ ಮೂರ್ ಕಡೆ ಏನ್ ಸೋಲ್ಸವ್ರೆ, ಕನಕಪುರದಲ್ಲಿ ನಿಮ್ಮನ್ನ ಗೆಲ್ತೀವಿ. ಡಿ ಕೆ ಶಿವಕುಮಾರ್ ಎಂತ ಹುಲಿ ಆಗ್ಲಿ, ನಾವು ನಿಮ್ಮಿಂದ ನೇತಾರರಾಗಿ ಗೆಲ್ತೀವಿ. ಕನಕಪುರಕ್ಕೆ ಬಂದು ನಿಂತ್ಕೊಳ್ಳಿ. ನೀವೇನಾರ ಸೋತ್ ಬಿಟ್ರೆ ನಾವ್ ಯಾರು ವೇದಿಕೆ ಮೇಲೆ ಬರಲ್ಲ. ಕನಕಪುರಕ್ಕೆ ಬಂದು ನಿಂತ್ಕೊಳ್ಳಿ. ಅವ್ರು ಎಂತ ದೊಡ್ಡವ್ರು ಇರ್ಲಿ, ಅವ್ರು ಎಷ್ಟೇ ದುಡ್ಡು ತರ್ಲಿ, ನಿಮ್ನ ಗೆಲ್ಸ್ಲಿಲ್ಲ ಅಂದ್ರೆ ನಾವ್ ಯಾರು ಮುಖಂಡರುಗಳು ನಿಮ್ಮ ನಿಮ್ ಮುಂದೆ ನಿಮ್ ಮನೆ ಮುಂದೆನೂ ಬರಲ್ಲ, ಈ ವೇದಿಕೆ ಮೇಲೆ ಬರಲ್ಲ. ನಾವು ಜೆ ಡಿ ಎಸ್ ಅವರಲ್ಲ. ನೀವು ಮೂರ್ ಬಾರಿ ಸೋತಿರ್ಬೋದು. ಕನಕಪುರ ದಳಕ್ಕೆ ಎಂತ ಬೇಸ್ ಅಂತ ನೀವು ತಿಳ್ಕೊಳ್ಳಿ. ಚನ್ನಪಟ್ಟಣದಲ್ಲಿ ಮೋಸ ಮಾಡಿರ್ಬೋದು, ರಾಮನಗರದಲ್ಲಿ ಮೋಸ ಮಾಡಿರ್ಬೋದು. ಕನಕಪುರ ಜನತೆ ದೇವೇಗೌಡರಿಂದ, ಕುಮಾರಸ್ವಾಮಿಯಿಂದ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ನಾವು ಮೋಸ ಮಾಡಲ್ಲ. ನಾವೇನಾರು ನಿಮ್ಮನ್ನ ಸೋಲಿಸಿದ್ರೆ ನಿಮ್ ಮನೆ ಬಾಗ್ಲಿಗೂ ಬರಲ್ಲ. ನೀವು ನೆಕ್ಸ್ಟ್ ಕನಕಪುರದಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸಿ ಮುಂದೆ ಎ ಮಂಜಣ್ಣವ್ರು ಮಾತಾಡ್ತಾರೆ ಅಂತ ನಾವು ಕೇಳ್ಕೊತಾ ಇದೀವಿ.